ಟಮೋಟೊ ಚಟ್ನಿ ಮಾಡಲು ಹೆಚ್ಚಿದ ಟಮೋಟೊ ಎರಡು, ಹಸಿಮೆಣಸಿನ್ಕಾಯಿ, ಕರಿಬೇವು ಒಂದೆರಡು ಎಸಳು, ಒಂದೆರಡರಿಂದ ಮೂರು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಈಗ ಬಾಣಲೆಯಲ್ಲಿ ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಮುರಿದೇ ಹಾಕಿದರೆ ಸಿಡಿಯುತ್ತಲ್ಲ, ಅದಕ್ಕೆ ನಾನು ಮುರಿದು ಹಾಕಿದ್ದೀನಿ. ಅದಕ್ಕೆ ಕರಿಬೇವನ್ನು ಹಾಕಿ ಹುರಿರಿ. ಈ ಬಣ್ಣ ಬರೋವರೆಗೂ ಹುರ್ಕೋಬೇಕು. ಈಗ ಅದೇ ಬಾಣಲೆಗೆ ಮೆಣಸಿನ್ಕಾಯಿ ಬೇರೆ ಎತ್ತಿಟ್ಕೊಂಡು ಟೊಮೊಟೊ, ಹೆಚ್ಚಿರೋ ಟೊಮೊಟೊ ಹಾಕಿ ಅದು ನೀರಿನ ಅಂಶ ಹೋಗೋವರೆಗೂ ಹುರ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಹೋಗಿದೆ, ಹೋಗ್ತಾ ಇದೆ. ಈ ಥರ ಹುರ್ಕೊಳ್ಳಿ. ಈಗ ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡಿರೋ ಕೊತ್ತಂಬ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಹುರಿದಿಟ್ಟಿರೋ ಟೊಮೊಟೊ ಕಾಯಿ, ಕಾಯಿ ಆದರೂ ಚೆನ್ನಾಗಿರುತ್ತೆ, ಹಣ್ಣಾದ್ರೂ ಚೆನ್ನ ಟೇಸ್ಟ್ ಚೆನ್ನಾಗಾಗುತ್ತೆ. ಎರಡು ಯಾವುದೇ ಇದ್ದರೆ ಅದನ್ನೇ ಮಾಡ್ಕೊಳ್ಳಿ. ತರ್ತರಿಯಾಗಿ ಈ ಥರ ರುಬ್ಕೊಳ್ರಿ ಒಂದೆರಡು ಮೂರು ಸ್ಟೆಪ್ಪು. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಒಂದು ಸರಿ ತರ್ತರಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಚೆನ್ನಾಗಿರುತ್ತೆ. ಮಾಡ್ಕೊಂಡು.